ಕಳೆದ ಮುಂಗಾರು ಹಂಗಾಮಿನಲ್ಲಿ ಕಲಬುರಗಿ ಜಿಲ್ಲೆಗೆ 341 ಕೋಟಿ ರೂಪಾಯಿ ಬೆಳೆ ವಿಮೆ ಹಣ ಬಿಡುಗಡೆ ಮಾಡಲಾಗಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಸರ್ಕಾರ ಬಂದ ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆ ವಿಮೆ ಮಾಡಿಸಲು ಒತ್ತಾಯ ನೀಡಲಾಗಿದೆ. ಹಿಂದಿನ ಬಿಜೆಪಿ ಸರ್ಕಾರಕ್ಕೆ ಹೋಲಿಸಿದ್ರೆ ಬೆಳೆ ವಿಮೆ ಮಾಡಿದ ರೈತರ ಸಂಖ್ಯೆ ಹೆಚ್ಚಿದೆ ಎಂದರು. ಈ ಬಾರಿ ಡಿಎಪಿ ಗೊಬ್ಬರ ತೊಂದರೆ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ನಮ್ಮ ರಾಜ್ಯಕ್ಕೆ ಕೇವಲ ಶೇಕಡಾ 42ರಷ್ಟು ಮಾತ್ರ ಆಮದು ಆಗಿದೆ. ನಮ್ಮ ಪಾಲಿನದ್ದು ಕೂಡ ಕೇಂದ್ರ ಬಿಹಾರ ರಾಜ್ಯಕ್ಕೆ ಕಳಿಸಿದೆ. ಅಗತ್ಯವಾಗಿ ಬೇಕಾಗುವ ರಸಗೊಬ್ಬರ ಸರಬರಾಜಿಗೆ ಸಂಬಂಧಿಸಿದಂತೆ ಕೃಷಿ ಸಚಿವರು ಕೇಂದ್ರದ ಜೊತೆ ಮಾತನಾಡಿದ್ದಾರೆ ಎಂದರು.
ರೂಪಾಯಿ 2024 ಮುಂಗಾರು ಬೆಳೆದು ಬಂದಿದೆ, ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ. 2 ಕ್ರೋರ್ಸ್ ಬರಬೇಕು ಸರ್. 430 ಆಡ್ ಕ್ರೋರ್ಸು ನಮಗೆ, ನನಗೆ ಕರೆಕ್ಟ್ ಇದು ಗೊತ್ತಿಲ್ಲ, 400 ಆಡ್ ಕ್ರೋರ್ಸು ನಮ್ಮ ಇದರಿಂದ ಬರಬೇಕು. 341 ಕ್ರೋರ್ಸ್ ಬಿಡುಗಡೆ ಮಾಡಿದ್ದಾರೆ.
ಸರ್, ಈಗ ಸರ್ಕಾರದಿಂದ ತೊಗರಿ ಬೆಳೆಗೆ ಪರಿಹಾರದ ವಿಚಾರಕ್ಕ ಲಾಸ್ಟ್ ಟೈಮ್ ತಾವು ಅಪೋಸಿಷನ್
5/6/2025ಕ್ಕೆ, 5/6.
ಸರ್, ತಾವು ಅಪೋಸಿಷನ್ದಾಗಿದ್ದಾಗ ಪರಿಹಾರ ವಿಮೆ ಬಿಡ್ರಿ, ಪರಿಹಾರ 25,000 ರೂಪಾಯಿ ಕೊಡ್ಬೇಕು ಅಂತ ಬಹಳ ಆಗ್ರಹ ಮಾಡ್ತಿದ್ರಿ. ಈ ಬಾರಿ ಎಷ್ಟು ರೂಪಾಯಿ ಕೊಡಿಸಿದ್ರಿ ಸರ್?
ನೋಡಿ ಸರ್, ಹೋದ ಬಾರಿ ಯೂನೀಕ್ ಆಗಿತ್ತು. The problem was different. ನೆಟ್ಟೆ ರೋಗ ಇತ್ತು. ಯಾವತ್ತೂ ಕೂಡ ನಮ್ಮ ನೆಟ್ಟೆ ರೋಗ ನಮ್ಮ ಭಾಗಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. ಆವಾಗ ಪ್ರಾಬ್ಲಮ್ ಇತ್ತು, ನಾನೇ ಎದುರು ನಿಂತು ನಾವು ಮಾಡಿಸಿದ್ವಿ. ಅದಾದಮೇಲೆ ಸರ್ಕಾರ, ಹಿಂದಿನ ಸರ್ಕಾರ ಕೊಡಿಸಿಲ್ಲ, ನಮ್ಮ ಸರ್ಕಾರ ಬಂದಾಗೆ ಮಾತಿಗೆ ತಕ್ಕಂಗೆ ನಾವು ನಡ್ಕೊಂಡ್ವಿ. ಈ ಸರಿ ನಾವು ಏನು ಮಾಡಿದ್ವಿ, ನಾವು ಎಲ್ಲ ರೈತರಿಗೆ ಕೂಡ ಮತ್ತು ಕೋಆಪ್ರೇಟಿವ್ ಅವರಿಗೆ ಕೈ ಜೋಡಿಸಿ ಕೇಳ್ಕೊಂಡ್ವಿ, ದಯವಿಟ್ಟು ಇದು ಮುಂದೆ ಹೀಗೆ ಪದೇ ಪದೇ ಎವ್ರಿ ಇಯರ್ ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ದಯವಿಟ್ಟು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ. ಸೊ ಅದಕ್ಕೆ ಒಂದು ನಿಮಿಷ ಕೇಳಿ ದಯವಿಟ್ಟು, ನೀವು ದಯವಿಟ್ಟು ಹಿಂದಿನ ವರ್ಷದ ಎಷ್ಟು ಇನ್ಶೂರ್ಡ್ ಪರ್ಸನ್ಸ್ ಇದ್ದಾರೆ, ಈ ವರ್ಷದ ಎಷ್ಟು ಇನ್ಶೂರ್ಡ್ ಪರ್ಸನ್ಸ್ ಇದ್ದಾರೆ, ತಾವು ದಯವಿಟ್ಟು ಹೋಲಿಕೆ ಮಾಡಿ. ಈ first time in history, last time insurance ಹೆಚ್ಚು ಸಿಕ್ಕಿದೆ, ಈ ಸರಿನೂ ಕೂಡ 600 ಕೋಟಿ ರೂಪಾಯಿ ಸಿಕ್ಕಿದೆ. ನೀವು ಬೀದರ್ ಕ್ಯಾನ್ಸಲ್ ಆಗಿದೆ, ವಿಜಯಪುರ ಕ್ಯಾನ್ಸಲ್ ಆಗಿದೆ, ರಾಯಚೂರು ಸಿಕ್ಕಿಲ್ಲ, ಯಾದಗಿರಿ ಸಿಕ್ಕಿಲ್ಲ, but only Gulbarga is the only district that is got. ಆಮೇಲೆ ಯಾರು ಅನ್ಇನ್ಶೂರ್ಡ್ ಇದ್ದಾರೆ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.